ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹಣ ಯಾರೆಲ್ಲ ಪಡಿತಾ ಇದ್ದೀರಾ, ಹಾಗೆ ಅನ್ನಭಾಗ್ಯ ಹಣ ಕೂಡ ಯಾರೆಲ್ಲ ಪಡಿತಾ ಇದ್ದೀರಾ ಅಂಥವರಿಗೆ ಒಂದು ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಈಗ ಏನಂತಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನ್ಯೂಸ್ ವೈರಲ್ ಆಗ್ತಿದೆ. ಏನಂತಂದರೆ, ಇನ್ನೆರಡು ತಿಂಗಳು ನಿಮಗೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಹಣ ಆಗಿರ್ಬೋದು, ಯಾವುದೇ ರೀತಿಯ ಹಣಗಳು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ಜಮೆ ಆಗಲ್ಲ ಅಂಥೇಳಿ ಒಂದು ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ. ಸೊ ಅದೆಷ್ಟರ ಮಟ್ಟಿಗೆ ನಿಜ ಸುಳ್ಳು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಇನ್ನೆರಡು ತಿಂಗಳು ಗೃಹಲಕ್ಷ್ಮಿ ಹಣ ಬರೋದಿಲ್ವಾ, ಅನ್ನಭಾಗ್ಯ ಹಣ ಕೂಡ ಬರೋದಿಲ್ವಾ ಅನ್ನೋದು ಗೊತ್ತಾಗುತ್ತೆ ಈ ಒಂದು ವಿಡಿಯೋದಲ್ಲಿ. ಸೊ ಪ್ರತಿ ಸರಿ ನಾನು ಹೇಳೋ ಹಾಗೆ ವಿಡಿಯೋ ನೋಡೋವಂಥವ್ರಿಗೆ ರಿಕ್ವೆಸ್ಟ್ ಏನು ಅಂತಂದರೆ, ಈ ಒಂದು ವಿಡಿಯೋನ ಲೈಕ್ ಮುಖಾಂತರ ನೋಡಿ ಅಂತ ಹೇಳ್ತೀನಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಎಲ್ಲ ಕಡೆ ಏನು ವಿಚಾರ ಹರಡ್ತಾ ಇದೆ ಅಂತಂದರೆ, ಇನ್ನು 2 ತಿಂಗಳು ಅಂದರೆ ಇದೇ ತಿಂಗಳು ಏಪ್ರಿಲ್ ತಿಂಗಳು ಮತ್ತು ಮೇ ತಿಂಗಳು, ಇನ್ನು 2 ತಿಂಗಳು ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಹಣ ಆಗಿರ್ಬೋದು, ಯಾವುದೇ ರೀತಿಯ ಹಣ ಕೂಡ ನಿಮ್ಮ ಬಂದು ನಿಮ್ಮ ಅಕೌಂಟ್ಗೆ ಜಮೆ ಆಗಲ್ಲ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇರೋವಂಥದ್ದು. ಅಂದರೆ ಈ ಒಂದು ವಿಚಾರ ಹರಡ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದು ಕಡೆ ಈ ಒಂದು ವಿಚಾರ ಹರಡ್ತಾ ಇದೆ, ಅದ್ರ ಬಗ್ಗೆ ಕೂಡ ನಾನು ಈ ಒಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ನಿಜಾನ ಸುಳ್ಳ ಅದು, ಹಂಗಾದರೆ ಈ ತಿಂಗಳಲ್ಲಿ ಇನ್ನು 2 ತಿಂಗಳು ನಮಗೆ ಗೃಹಲಕ್ಷ್ಮಿ ಹಣ ಬರಲ್ವಾ ಅಥವಾ ಅನ್ನಭಾಗ್ಯ ಹಣ ಬರಲ್ವಾ ಅಂತೇಳಿ ನೀವು ಟೆನ್ಷನ್ ಆಗಿರ್ಬೋದು. ಅದ್ರ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಏನು ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ಆದರೆ ಈ ತಿಂಗಳು ಬರುತ್ತೆ, ಬರಲ್ಲ ಅಂತಲ್ಲ. ಆದರೆ ಗೃಹಲಕ್ಷ್ಮಿ ಹಣ ಬಂದುಬಿಟ್ಟು ಒಂದನೇ ಕಂತಿಂದ ಹಿಡಿದು 8ನೇ ಕಂತಿನವರೆಗೂ ಯಾವುದೇ ರೀತಿಯ ಪೆಂಡಿಂಗ್ ಹಣ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಹಣ ಬರದೇನೂ ಇರ್ಬೋದು. ಎಷ್ಟೋ ಜನಕ್ಕೆ ಪಾಪ 1ನೇ ಕಂತಿಂದನೂ ಕೂಡ ಹಣ ಬಂದಿರಲ್ಲ, ಅಂಥವ್ರು ಕೂಡ 1ನೇ ಕಂತಿನ ಹಣಕ್ಕಾಗಿ ಕೂಡ ಕಾಯ್ತಾ ಇರ್ತಾರೆ. ಎಲ್ಲ ಕಾಯ್ತಾ ಇರ್ತೀರಾ. ಏನು 1ನೇ ಕಂತಿನ ಹಣ ಆಗಿರ್ಬೋದು ಅಥವಾ 1ರಿಂದ 5ನೇ ಕಂತಿನ ಹಣ ಬಂದಿರುತ್ತೆ, 6ನೇ ಕಂತಿನ ಹಣ ಬಂದಿರಲ್ಲ, ಕೆಲವರಿಗೆ 7ನೇ ಕಂತಿನ ಹಣ ಬಂದಿಲ್ಲ, ಈಗ 8ನೇ ಕಂತಿನ ಹಣ ನಡೀತಾ ಇದೆ. ಸೊ ಎಷ್ಟೋ ಜನಕ್ಕೆ 8ನೇ ಕಂತಿನ ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಅದು ಬರೋದಿಲ್ಲ ಅಂತಲ್ಲ, ಇನ್ನೂ ಅದನ್ನು ಹಣವನ್ನು ಹಾಕ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆನೂ ಎಷ್ಟೋ ಜನಕ್ಕೆ ಬಂದಿತ್ತು, ಇವತ್ತು ಕೂಡ ಎಷ್ಟೋ ಜನಕ್ಕೆ ಬಂದಿದೆ, ನಾಳೆ ಕೂಡ ಎಷ್ಟೋ ಜನಕ್ಕೆ ಬರುತ್ತೆ. ಸೊ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇರೋದು ಅಂದರೆ, ನಾವು ಇನ್ನೆರಡು ತಿಂಗಳು ಹಣ ಹಾಕೋದಿಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ಆದರೆ ಗೃಹಲಕ್ಷ್ಮಿ 1ರಿಂದ 8ನೇ ಕಂತಿನವರೆಗೂ ಯಾವ್ಯಾವ ರೀತಿಯ ಹಣಗಳಿದೆ, ಅಂದರೆ ಯಾವ್ಯಾವ ಪೆಂಡಿಂಗ್ ಹಣ ಇದೆ, ಅದೆಲ್ಲದನ್ನು ಕೂಡ ನಾವು ಒಂದೇ ಸಾರಿಗೆ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದೀವಿ. ಅದು ಈ ತಿಂಗಳು ಅಂಥೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂದರೆ ಇದೇ ತಿಂಗಳು 24ನೇ ತಾರೀಕು ಒಳಗಡೆ ಯಾವ ಯಾವ ಪೆಂಡಿಂಗ್ ಹಣ ಇತ್ತು ಎಲ್ಲ ಹಣವನ್ನು ಕೂಡ ಇದೇ ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಏನು ಅಂದ್ಕೊಳ್ತಿದ್ದಾರೆ ಅಂದರೆ, ಇದೇ ತಿಂಗಳು ಅಂದರೆ ಈ ಒಂದು ತಿಂಗಳು ಮತ್ತು ಮುಂದಿನ ತಿಂಗಳು ಎಲೆಕ್ಷನ್ ಇರೋದ್ರಿಂದ ಎಲ್ಲ ಜನಕ್ಕೂ ಏನು ಡೌಟ್ ಬಂದುಬಿಟ್ಟಿದೆ ಅಂದರೆ, ಈ ಒಂದು 2 ತಿಂಗಳು ನಿಮಗೆ ಯಾವುದೇ ರೀತಿಯ ಗೃಹಲಕ್ಷ್ಮಿ ಹಣ ಬರೋದಿಲ್ವೇನೋ, ಹಾಗಾದರೆ ಅನ್ನಭಾಗ್ಯ ಹಣ ಕೂಡ ಬರೋದಿಲ್ವೇನೋ ಅಂದ್ಕೊಬಿಟ್ಟಿದ್ದಾರೆ. ಸೊ ಅದು ಯಾವುದೇ ಕಾರಣಕ್ಕೂ ಅಲ್ಲ. ಸೊ ಈಗ ಬಂದಿರೋ ಅಪ್ಡೇಟ್ ಏನಂತಂದರೆ, 1ರಿಂದ 8ನೇ ಕಂತು ಗೃಹಲಕ್ಷ್ಮಿ ಹಣ ಯಾವುದೇ ಪೆಂಡಿಂಗ್ ಹಣ ಇದ್ದರೂ ಇದೇ ತಿಂಗಳು 24ನೇ ತಾರೀಕು ಒಳಗಡೆ ಎಲ್ಲ ಪೆಂಡಿಂಗ್ ಹಣವನ್ನು ಕೂಡ ಹಾಕ್ತಾರಂತೆ. ಅದರ ಜೊತೆ ಅನ್ನಭಾಗ್ಯ ಹಣ ಕೂಡ ಅಷ್ಟೇ, ಯಾವುದೇ ರೀತಿಯ ಪೆಂಡಿಂಗ್ ಹಣ ಇದ್ದರೂ ಕೂಡ ಎಲ್ಲ ಹಣವನ್ನು ಕೂಡ ಇದೇ ತಿಂಗಳು ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂತೇಳಿ ಸರ್ಕಾರದವರು ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.